ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಗಿಣಿ ಕುಲಕರ್ಣಿ, ಧಾರವಾಡದಿಂದ. ನಾನು ಶ್ರೀ ಲಕ್ಷ್ಮೀ ಭಕ್ತಿ ಸುಧಾ ಆನ್ಲೈನ್ ಸಂಗೀತ ಕ್ಲಾಸ್ ವಿದ್ಯಾರ್ಥಿನಿ. ಇವತ್ತು ಲಕ್ಷ್ಮೀ ಆರತಿ ಹಾಡೊಂದು ಹಾಡುತ್ತೇನೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಇಂದು ವದನೆಯರೆಲ್ಲ ಕೂಡಿ ಮಂಗಳಾರುತಿ ಮಾಡಿರೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ಗೌರಿಯು ವಜ್ರಪೀಠದೆ ಕುಳಿಸಿರೆ, ತಿದ್ದಿ ತಿಲಕವ ತೀಡಿದಂಥ ಮುದ್ದು ಮಂಗಳ ಗೌರಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಎರೆದು ಪೀತಾಂಬರವು ಸರಗಳ ಸರ್ವಭರಣ ಇಡಿಸಿರೆ, ಹರಳಿರೋಲೆ ಮುಗುತಿ ಇಡಿಸಿರೆ ವರಮಹಾಲಕ್ಷ್ಮೀ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಹುಟ್ಟ ಬಡವಿಯ ಕಷ್ಟ ಕಳೆದಳು ಕೊಟ್ಟ ರಸನ ಸಿರಿಯನು, ಎತ್ತಿ ಕುವರನು ತೋರಿದಂಥ ಶುಕ್ರವಾರದ ಗೌರಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ನಿಗಮವೇದ್ಯಳ ನಿನ್ನ ಮಹಿಮೆಯ ಬಗೆ ಬಗೆಯಿಂದ ಸ್ತುತಿಸುವೆ, ತಿಳಿದು ಭಾಗ್ಯವ ಬೇಡಿದಂಥ ಜಗದೊಡೆಯ ಕೃಷ್ಣನ ರಾಣಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಇಂದು ವದನೆಯರೆಲ್ಲರೂ ಕೂಡಿ ಮಂಗಳಾರುತಿ ಮಾಡಿರೆ, ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಹರಿ ಶ್ರೀನಿವಾಸ. ಧನ್ಯವಾದ.